ಬಾರೋ ಬೇಗ ಬಾ, ಭಯ ಪಡ್ಬೇಡ, ಬಾರೋ.
ಲಾರಿ ಬಂದು ಹೀಗೆ ಗುದ್ದುತ್ತೆ. ಗುದಿಯೋ ಫೋರ್ಸ್ಗೆ ಇಲ್ಲಿ ಕಂಬ ಎಲ್ಲ, ಇದು ಗ್ರಿಲ್ ಎಲ್ಲ ಈ ಕಡೆ ಹೋಗಿದೆ. ನಾನಿವತ್ತು ಇದು ಬೇಜಾರಿಂದ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಇದಕ್ಕೆ ಏಕೆಂದರೆ ಯಾರೇ ಕೂಗಾಡಲಿ ಸಿನಿಮಾದ ಪ್ರೊಡ್ಯೂಸರ್ ಬಂದು ಅವರದ್ದೇ ಕುಟುಂಬದ ದೊಡ್ಡ ಮನೆಯದ್ದೇ ಚಿತ್ರದ ನಿರ್ಮಾಣದ ಚಿತ್ರವಾಗಿತ್ತು. ಸೊ ಇದೊಂದು ಸರಿ ಮಾಡಿಸ್ಬೋದಿತ್ತಲ್ಲ.
ಅಯ್ಯೋ, ಆ ಕಡೆಯಿಂದ ಬರ್ತಾರೆ, ಇವರು ಈ ಕಡೆಯಿಂದ ಹೋಗ್ಬೇಕು.
ಓಕೆ, ಯಾರು?
ಪುನೀತ್ ಅವರು
ಓಕೆ.
ಈ ಕಡೆಯಿಂದ ಹೋಗುವಾಗ ಲಾರಿ ಮೇಲ್ಗಡೆಯಿಂದ ಬರೋಕೆ ಹೇಳ್ತಾರೆ. ಲಾರಿ ಬರ್ತಾನೆ, ಅದು ಬ್ರೇಕ್ ಹಿಡಿತೋ ಇಲ್ವೋ ಅದು ದೇವರೊಬ್ಬನು ಗೊತ್ತು. ಬಂದಿದೆ ಹೊಡೆದ ಈ ಸರ್ಕಲ್ ಹೋಗಿರೋದೇ ಅದರಿಂದ.
ನಮಸ್ತೆ ಸ್ನೇಹಿತರೆ, ಮತ್ತೊಮ್ಮೆ ALEMARI AMITH YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮಗೆಲ್ಲ ಗೊತ್ತಿರೋ ಹಾಗೆ ನಮ್ಮ ಅಪ್ಪು ಸರ್ ಅವರ ಬರ್ತಡೇಗೋಸ್ಕರ ಬ್ಯಾಕ್ ಟು ಬ್ಯಾಕ್ ಒಂದಷ್ಟು ಮೇಕಿಂಗ್ ವೀಡಿಯೋಗಳನ್ನ ಹಾಕಿದೆ. ಅಪ್ಪು ಸಿನಿಮಾದು ಸೇರಿದಂತೆ ಒಂದಷ್ಟು ವೀಡಿಯೋಗಳನ್ನ ಹಾಕಿದ್ದೆ. ಹೀಗೆ ಹುಡುಕ್ಬೇಕಾದ್ರೆ ನಂಗೆ ಮತ್ತೊಂದು ಸಿನಿಮಾ ಸಿಕ್ತು, ಅದೇ ಯಾರೇ ಕೂಗಾಡಲಿ. ಯಾರೇ ಕೂಗಾಡಲಿ ಸಿನಿಮಾ ಶೂಟಿಂಗ್ಗಳು ಎಲ್ಲೆಲ್ಲಾಗಿದೆ ಅಂತ ನಾನು ಇದು ಮಾಡ್ಬೇಕಾದ್ರೆ ನನಗೆ ಕ್ಲೈಮ್ಯಾಕ್ಸಿಂದು ಒಂದು ಶೂಟಿಂಗ್ ಸ್ಪಾಟ್ ಸಿಕ್ತು. ನೋಡೋಣ ಅಲ್ಲಿ ಹೇಗಿದೆ ಅಂತ ಹೋಗೋಣ ಅಂತ ನಾನು ಅಲ್ಲಿ ಹೋಗಿ ನೋಡಿದಾಗ ನಂಗೆ ಬೇಜಾರಾಯಿತು. ಯಾಕೆ ಬೇಜಾರು ಏನು ಅಂತ ನೀವು ಆಗಲೇ ಇವಾಗ ನನ್ನ ತಮ್ಮನೇನಲ್ಲಿ ನೋಡಿದ್ದೀರಾ. ಇದಕ್ಕೆ ಯಾರೇ ಕೂಗಾಡಲಿ ಸಿನಿಮಾದ ಪ್ರೊಡಕ್ಷನ್ ಹೌಸ್ ಬಂದು ನಮ್ಮ ದೊಡ್ಡ ಮನೆಯವ್ರದ್ದೇ. ಅಲ್ಲೇ ನೀವು ನೋಡ್ಬೋದು, ಪಾರ್ವತಮ್ಮ ರಾಜ್ಕುಮಾರ್ ಅವರು ಪ್ರೊಡ್ಯೂಸರ್ ಅಂತ ಅಲ್ಲಿ ಬರುತ್ತೆ. ಬಟ್ ನಾನೇನು ಹೇಳಕ್ಕೆ ಹೊರಟಿದ್ದೀನಿ ಅಂದರೆ, ಈ ಕ್ಲೈಮ್ಯಾಕ್ಸ್ ಸೀನಲ್ಲಿ ಒಂದು ಜಾಗ ಇದೆ. ಅದು ಎಲ್ಲಿರೋದು ಅಂದರೆ HMT layout. ನಿಮ್ಗೆ ಗೊತ್ತಿರ್ಬೋದು, ಮತ್ತಿಕೆರೆ ಹತ್ರ HMT layout ಇದೆಯಲ್ಲ, ಅಲ್ಲಿ ಈ ಕ್ಲೈಮ್ಯಾಕ್ಸ್ ಸೀನ್ ನಡೆದಿರೋದು. ಫೈಟಿಂಗ್ ಮತ್ತು ಚೇಸಿಂಗ್ ಸೀನು. ಈ ಚೇಸಿಂಗ್ ಸೀನಲ್ಲಿ ಒಂದು ಲಾರಿನ ಯೂಸ್ ಮಾಡಿಕೊಂಡು ಒಂದು ಸರ್ಕಲ್ಗೆ ಗುದೀತಾರೆ. ಆ ಗುದ್ದಾಗ ಆ ಸರ್ಕಲ್ ಇದೆಯಲ್ಲ, ಅದರಲ್ಲಿ ಹಾಕಿದಂತಹ ಗ್ರಿಲ್ ಇರುತ್ತಲ್ಲ, ಆ ಗ್ರಿಲ್ಲು ಜಖಮ್ ಆಗಿದೆ. ಇದೆಲ್ಲ ಆಗಿ 13 ವರ್ಷ ಆಗಿದೆ. ನಾನು ಇನ್ಯಾಕೆ ತಡ, ನಾನು ಅಲ್ಲೇ ಹೋಗಿ ಮಾತಾಡ್ತೀನಿ, ಬನ್ನಿ. ಹಾಗಾದರೆ ಇವತ್ತಿನ ಎಪಿಸೋಡ್ನ ಶುರು ಮಾಡೋಣ. ಎಸ್ ನೋಡಿ ಸ್ನೇಹಿತರೆ, ಇದೇ ಫ್ರೇಮು ಇನ್ನೂ ಒಂದು ಸ್ವಲ್ಪ ಝೂಮ್ ಔಟ್ ಮಾಡಿದ್ರೆ ನೋಡಿ, ಈ ಫ್ರೇಮಲ್ಲಿ ಈ ಸೀನ್ ನಾನು ಮ್ಯಾಚ್ ಮಾಡ್ತೀನಿ ನೋಡಿ. ಈ ಕಡೆಯಿಂದ ಇವಾಗ ಒಂದು ಬೈಕ್ ಬರ್ತಾ ಇದೆಯಲ್ಲ, ಈ ಬೈಕ್ ಬರ್ತಾ ಇದ್ದ ಕಡೆಯಿಂದ ಲೂಸ್ ಮಾದ ಯೋಗಿ ಇದಾರಲ್ಲ, ಅವ್ರು ಬರ್ತಾ ಇರ್ತಾರೆ. ಆ ಕಡೆಯಿಂದ ಒಂದು ಲಾರಿ ಬರ್ತಾ ಇರುತ್ತೆ ಚಿಕ್ಕದಾಗಿ. ಈ ಕಡೆ ಪುನೀತ್ ರಾಜ್ಕುಮಾರು ಮತ್ತು ಭಾವನಾ ಅವರು ಇಬ್ಬರು ಇರ್ತಾರೆ. ನಮ್ಮ ಬಾಸು ಮತ್ತು ಭಾವನಾ ಅವರು ಇಬ್ಬರು ಇರ್ತಾರೆ. ಅವ್ರು ಬರ್ಬೇಕಾರೆ ಇಲ್ಲಿಂದ ಲಾರಿ ಬರ್ತಾ ಇರ್ಬೇಕಾರೆ ಈ ಸೀನಲ್ಲಿ ನೋಡ್ಬೋದು ನೀವು, ಇವರು ನಮ್ಮ ಯೋಗಿ ಅವ್ರನ್ನ ಹಿಂದೆಗಡೆಯಿಂದ ರವಿಶಂಕರ್ ಅಂದರೆ ವಿಲನ್ ಅವರು ಅಟ್ಟಿಸ್ಕೊಂಡ್ ಬರ್ತಾ ಇರ್ತಾರೆ. ಅಟ್ಟಿಸ್ಕೊಂಡ್ ಬರ್ಬೇಕಾರೆ ಆ ಬೈಕ್ ಇದೇ ರೀತಿ ಪಾಸ್ ಆಗುತ್ತೆ. ಈ ಕಡೆಯಿಂದ ನಿಂತ್ಕೊಂಡು ಪುನೀತ್ ರಾಜ್ಕುಮಾರ್ ಅವರು ಬಾರೋ ಬಾರೋ ಬಾ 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 ಅಂತ ಇರ್ತಾರೆ. ಆ ಟೈಮಲ್ಲಿ ಯೋಗಿ ಅವರು ಈ ಕಡೆಯಿಂದ ಬಂದಮೇಲೆ ಆ ಕಡೆಯಿಂದ ಲಾರಿ ಬರುತ್ತೆ. ಆ ಲಾರಿ ಬಂದ್ಬಿಟ್ಟು ಗುದಿಯೋದು ಇಲ್ಲೇನೆ ನೋಡಿ, ಆ ಫ್ರೇಮ್ ಇಲ್ಲೇ ಇರುತ್ತೆ. ಇಲ್ಲಿ ಬಂದು ಹಿಂಗೆ ಗುದೀತಾರೆ.
ಇಲ್ಲಿಗೆ ಬಂದು ಗುದೀತಾರೆ. ನಮ್ಮ ಯೋಗಿಯವರು ಹಿಂಗೆ ಬಂದು ಇಲ್ಲಿ ಹೋಗ್ತಾರೆ, ಪುನೀತ್ ರಾಜ್ಕುಮಾರ್ ಅವರು ಅಲ್ಲೇ ಇರ್ತಾರೆ. ಸೊ ಇದು ಈ ಸೀನು ಇಲ್ಲಿ ನೋಡಿ, ಇಲ್ಲಿದೆಯಲ್ಲ, ನಾನು ಹೇಳಕ್ಕೆ ಹೊರಟಿರೋದು ಇದನ್ನೇ ನೋಡಿ, ಈ ಸರ್ಕಲ್ನ. ಅವತ್ತು ಇದೇ ಯಾರೇ ಕೂಗಾಡಲಿ ಸಿನಿಮಾದಲ್ಲಿ ಲಾರಿ ಬಂದು ಈ ಕಡೆಯಿಂದ ಬಂದು ಇಲ್ಲಿ ಗುದಿಯುತ್ತೆ. ನಾನು ಇದನ್ನ ಮುಂದಿನ ಭಾಗನ ಹೇಳೋದಕ್ಕೂ ಮುಂಚೆ ನಿಮಗೆ ನಮ್ಮ ರವಿಚಂದ್ರನ್ ಅವರ ಮತ್ತೊಂದು ಸಿನಿಮಾದ ಇದೇ ಸರ್ಕಲ್ನ ದೃಶ್ಯದ ಫೋಟೋ ತೋರಿಸ್ತೀನಿ ನೋಡಿ. ಇದು ಏಕಾಂಗಿ ಮತ್ತು ಪ್ರೀತ್ಸು ತಪ್ಪೇನಿಲ್ಲ ಸಿನಿಮಾದಲ್ಲಿ ಇದೇ ಜಾಗದಲ್ಲೇ ಶೂಟಿಂಗ್ ಆಗಿದೆ. ಈ ಶೂಟಿಂಗ್ ಆಗಿರೋ ಜಾಗದ ಬಗ್ಗೆ ನಾನು ಈ ಹಿಂದಿನ ವಿಡಿಯೋದಲ್ಲಿ ನೋಡಿದ್ದೀನಿ. ನೀವೇನಾದರೂ ಆ ವಿಡಿಯೋ ನೋಡಿಲ್ಲ ಅಂದರೆ ದಯವಿಟ್ಟು ನನ್ನ ಹಳೆ ವಿಡಿಯೋಗಳು ನೋಡಿ. ನಂದು ಮಾಮೂಲಿಯಾಗಿ ಬರದೆ ಸಿನಿಮಾಗಳ ನಡೆದ ಶೂಟಿಂಗ್ ಬಗ್ಗೆ ಅದನ್ನು ನಾನು ಇವತ್ತು ಇಲ್ಲಿ ಹೇಳೋಕೆ ಬಂದೆ. ಬಟ್ ಇದು ನೋಡಿ ನಂಗೆ ಬೇಜಾರಾಯ್ತು. ಈ ಸರ್ಕಲ್ಲು ಮೊದಲು ಹೇಗಿತ್ತು ಅಂತ ಆ ಫೋಟೋ ನೋಡಿ. ಸೊ ಈ ಫೋಟೋ ಇದೆಯಲ್ಲ, ಈ ಫೋಟೋ ಇದ್ದಾಗ ಇದು ಸರ್ಕಲ್ ಹೀಗಿತ್ತು ನೋಡಿ. ಆ ಕಂಬ ಎಲ್ಲ ಇವತ್ತಿಗೂ ಇದೆ. ಅದು ಸರ್ಕಲ್ ಹೀಗಿತ್ತು. ಈಗೇನಾಗಿದೆ ಅಂತ ನೋಡಿ. ಇದಾಗಿದ್ದು ಯಾವಾಗ ಗೊತ್ತಾ? ಯಾರೇ ಕೂಗಾಡಲಿ ಸಿನಿಮಾದ ಶೂಟಿಂಗ್ ವೇಳೆ ಆದ ಸರ್ಕಲ್ ಈ ಥರ ಆಗಿದೆ ನೋಡಿದ್ರಲ್ಲ. ಅದು ಬಂದಿರೋದು ಅದಕ್ಕೆ ನೋಡಿ, ಲಾರಿ ಬಂದು ಹೀಗೆ ಗುದ್ದುತ್ತೆ. ಗುದಿಯೋ ಫೋರ್ಸ್ಗೆ ಇಲ್ಲಿ ಕಂಬ ಎಲ್ಲ, ಇದು ಗ್ರಿಲ್ ಎಲ್ಲ ಈ ಕಡೆ ಹೋಗಿದೆ. ಇದು ಆಗಿದ್ದು ಯಾರೇ ಕೂಗಾಡಲಿ ಸಿನಿಮಾದ ಈ ದೃಶ್ಯದಿಂದಲೇ. ಆದರೆ ನನ್ನ ಒಂದು ರಿಕ್ವೆಸ್ಟು, ದಯವಿಟ್ಟು ಯಾರೂ ಅಪಾರ್ಥ ಮಾಡ್ಕೋಬಾರ್ದು. ನಾನು ಅಪ್ಪು ಅವರ ಅಭಿಮಾನಿನೇ. ಕನ್ನಡ ಚಿತ್ರರಂಗದ ಪ್ರತಿಯೊಂದು ಸ್ಟಾರ್ನ ನಾನು ಅಭಿಮಾನಿ. ಎಲ್ಲ ನಟರದ್ದು ನಾನು ವೀಡಿಯೋ ಮಾಡ್ತೀನಿ. ಅಪ್ಪು ಅವ್ರ ಬರ್ತಡೇಗೆ ಅಂತಲೇ ನಾನು 4-5 ಅವ್ರ ಸಿನಿಮಾದ ಬಗ್ಗೆ, ಅವರು ಅಭಿಮಾನಿಗಳ ಬಗ್ಗೆ ನಾನು ವೀಡಿಯೋ ಮಾಡಿದ್ದೀನಿ. ನಾನಿವತ್ತು ಇದು ಬೇಜಾರಿಂದ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಇದಕ್ಕೆ ಏಕೆಂದರೆ ಯಾರೇ ಕೂಗಾಡಲಿ ಸಿನಿಮಾದ ಪ್ರೊಡ್ಯೂಸರ್ ಬಂದು ಅವರದ್ದೇ ಕುಟುಂಬದ ದೊಡ್ಡ ಮನೆಯದ್ದೇ ಚಿತ್ರದ ನಿರ್ಮಾಣದ ಚಿತ್ರವಾಗಿತ್ತು. ಸೊ ಇದೊಂದು ಸರಿ ಮಾಡಿಸ್ಬೋದಿತ್ತಲ್ಲ. ಈ ಸಿನಿಮಾ ಬಂದೀಗ 13 ವರ್ಷ ಆಗಿದೆ. ಇದಕ್ಕೆ ಎಷ್ಟು ಖರ್ಚಾಗುತ್ತೆ, ಸಾವಿರಗಳಲ್ಲಿ ಮುಗಿದೋಗುತ್ತೆ. ಬಟ್ ಇನ್ನೂ ಇದು ಸರಿ ಹೋಗಿಲ್ಲ. 13 ವರ್ಷ ಆಯಿತು. ಯಾರಾದರೂ ಒಬ್ಬರಾದರೂ ಇಲ್ಲಿ ಬಂದು ಬೇಕಾದ್ರೆ ನನ್ನ ಪರ್ಸ್ನಲ್ ಮನವಿ ಏನಂದರೆ ಇದನ್ನು ಸರಿ ಮಾಡಿಸಿ ಬೇಕಾದರೆ ನಮ್ಮ ಅಪ್ಪು ಅವರ ಇದನ್ನ ಇಡ್ಬೋದು, ಪ್ರತಿಮೆನಾದರೂ ಇಡ್ಬೋದು, ಏಕೆಂದರೆ ಇಲ್ಲಿ ಶೂಟಿಂಗ್ ಮಾಡಿದ್ರು ಅಂತ. ಸೊ ಇಲ್ಲಿ ನೋಡಿದ್ವಲ್ಲ, ಈ ಸಿನಿಮಾದ ಶೂಟಿಂಗ್ ನಡೆದಿರೋದು ಇಲ್ಲಿ. ಒಂದು ಪರ್ಸ್ನಲ್ ರಿಕ್ವೆಸ್ಟು, ನಮ್ಮ ದೊಡ್ಡ ಮನೆಗೆ ಇದೊಂದು ಸರಿ ಮಾಡಿಸಿ ದಯವಿಟ್ಟು. ಯಾರಾದರೂ ಪರವಾಗಿಲ್ಲ, ಅವರ ಅಭಿಮಾನಿ ಆದರೂ ಪರವಾಗಿಲ್ಲ, ಇದೊಂದು ಚೆನ್ನಾಗಿರಿ. ಯಾಕೆಂದರೆ ಇತ್ತೀಚೆಗೆ ಇಲ್ಲಿ ಸಿನಿಮಾಗಳು ಶೂಟಿಂಗ್ ಆಗೋದು ಕಮ್ಮಿ ಆಗಿದೆ. ಪರ್ಮಿಷನ್ಗಳು ಸಹ ಕೊಡ್ತಾಯಿಲ್ಲ, ಯಾಕೆಂದರೆ ಈ ರೀತಿನೂ ಇರ್ಬೋದು, ಗೊತ್ತಿಲ್ಲ ನನಗೆ. ಸೊ ಇದನ್ನೆಲ್ಲ ಸರಿ ಮಾಡಿಸಿ ಮತ್ತೆ ಇದನ್ನೆಲ್ಲ ಒಂದು ಹಂತಕ್ಕೆ ತಂದರೆ ನೋಡಿ, ಇಲ್ಲಿ ಎಕ್ಸ್ಕ್ಯೂಸ್ ಮೀ ಫಿಲಮ್ ಶೂಟಿಂಗ್ ಆಗಿತ್ತು. ಇಲ್ಲಿ ಏಕಾಂಗಿ, ಕಮ್ಮಿ ಇಲ್ಲ ಅಂದರೂ 100-150 ಸಿನಿಮಾ ಶೂಟಿಂಗ್ ಆಗಿದೆ. ಆ ಶೂಟಿಂಗ್ ಆಗಿರೋ ಜಾಗ ಇಲ್ಲೇನೆ. ದಯವಿಟ್ಟು ಇದು ಮತ್ತೆ ಸರಿ ಮಾಡಿಸಿದ್ರೆ, ಇದು ನನ್ನ ರಿಕ್ವೆಸ್ಟು, ದಯವಿಟ್ಟು ಮಾಡಿಸಿ, ಅದು ಸರಿ ಹೋಗ್ಬೋದು. ಶೂಟಿಂಗ್ನ ನೋಡ್ತಾ ಇದ್ದವ್ರು ಒಬ್ರು ನನಗೆ ಸಿಕ್ಕಿದ್ದಾರೆ, ಅವ್ರನ್ನೇ ನಾನು ಮಾತಾಡಿಸ್ತೀನಿ. ನೀವು ನೋಡಿದ್ರ ಅದು ಶೂಟಿಂಗು?
ಅದು ನೋಡ್ದು ಸರ್, ನಾವು ಶೂಟಿಂಗೆಲ್ಲ ಇಲ್ಲೇ ಇದ್ದಿದ್ದು.
ಹಾಂ
ಕೇರಳ ಹೀರೋಯಿನ್ನು ಮತ್ತು ಇವರು, ಮತ್ತು ಇನ್ನೊಬ್ಬ ಇದನ್ನಲ್ಲ ಯಾರ ಏನು ಮೆಂಟಲ್ ಆ್ಯಕ್ಟರ್ ಇನ್ನೊಬ್ಬ
ಯೋಗಿ.
ಯೋಗಿ ಅವ್ರು ಆ ಕಡೆಯಿಂದ ಬರ್ತಾರೆ, ಇವ್ರು ಈ ಕಡೆಯಿಂದ.
ಅವ್ರು ಯಾವ ಕಡೆಯಿಂದ ಬರ್ತಾರೆ ಯೋಗಿ ಅವರು?
ಅಯ್ಯೋ, ಆ ಕಡೆಯಿಂದ ಬರ್ತಾರೆ.
ಓಕೆ.
ಇವರು ಈ ಕಡೆಯಿಂದ ಹೋಗ್ಬೇಕು.
ಯಾರು?
ಪುನೀತ್ ಅವರು.
ಓಕೆ.
ಈ ಕಡೆಯಿಂದ ಹೋಗುವಾಗ ಲಾರಿ ಮೇಲ್ಗಡೆಯಿಂದ ಬರಕ್ಕೆ ಹೇಳ್ತಾರೆ. ಲಾರಿ ಬರ್ತಾನೆ, ಅದು ಬ್ರೇಕ್ ಹಿಡಿತೋ ಇಲ್ವೋ ಅದು ದೇವರೊಬ್ಬನು ಗೊತ್ತು. ಬಂದಿದೆ ಹೊಡೆದ ಈ ಸರ್ಕಲ್ ಹೋಗಿರೋದೇ ಅದರಿಂದ. 25 ಒಂದೇ ಥರ ಕಲರ್ದು ಜೀಪ್ ನಿಲ್ಸಿರ್ತಾರೆ. ಯಾವುದು ಇದು ಟಾಟಾ ಸುಮೋ ಅಂತೀವಲ್ಲ, ಅದೇ ಥರ ಟಾಟಾ ಸುಮೋಗಳು 25 ಜೀಪು. ಇಲ್ಲಿ ಮೇಲ್ಗಡೆ ಕ್ಯಾಮ್ರಾ, ಲಾರಿ ಕೆಳಗಡೆ ಕ್ಯಾಮ್ರಾ ಎಲ್ಲ ಇರುತ್ತೆ. ಬಟ್ ಆ 25 ಜೀಪ್ಗಳು ಬಂದು ಆ ಲಾರಿಗೆ ಹೊಡಿಬೇಕು. ಆ ಲಾರಿ ಆವತ್ತು ಅಂತ ಕೆಲಸ ಮಾಡ್ಬಿಡ್ತು.
ಅದು ಇದು ಅವತ್ತಿಂದನೂ ಹಿಂಗೆ ಇದೆಯಾ?
ಆಮೇಲೆ ಸ್ವಲ್ಪ
ಯಾರು ಸರಿ ಮಾಡಿಸಿಲ್ವಾ?
ಯಾರು ಬಂದ್ ಮಾಡಿಸ್ತಾರೆ ಸರ್? ಎಂತೆಂಥದ್ದು ನಡೆದೈತೆ, ಶಿವರಾಜ್ ಕುಮಾರ್ದು, ದರ್ಶನ್ದು, ಎಲ್ಲರದು ನಡೆದೈತೆ. ಯಾರೂ ಅದಕ್ಕೆ ಕೈ ಹಾಕಲ್ಲ. ಇದು HMT ಫ್ಯಾಕ್ಟ್ರಿಗಳೆಲ್ಲ ಮುಚ್ಚಿಬಿಟ್ಟಿದೆ. ಯಾವ ಅವರೇ ಹಾಕಲ್ಲ, ಇನ್ನು ಇವ್ರು ಯಾರು ಹಾಕ್ತಾರೆ ಹೇಳಿ? ಈಗ ಎಷ್ಟು ನಡೀತೈತೆ ಟಾಕ್ಸಿಕ್ ಅಂತ, ಅದು ನಡೀತಾ ಇದೆ.
ಆಮೇಲೆ ಇದು ಅವತ್ತಿಂದ ಹಿಂಗೆ ಇದೆ. ಹೌದು, ಆ ಸೈಡ್ ಟಾಕ್ಸಿಕ್ ನಡೀತಾ ಇದೆ.
ನಡೀತಾ ಇದೆ, ನಡೀತಾ ಇದೆ. ಶೂಟಿಂಗ್ಗಳಿಗೇನು ಇದಿಲ್ಲ. ಆಮೇಲೆ ಬಡವರಸ್ಕಲ್ ಮಾಡಿದ್ರು.
ಅವತ್ತಿ ಹೊಡೆದಾಗ ಈ ಥರ ಆಗಿರೋದಲ್ಲ ಇದು?
ಆವತ್ತೇ ಆಗಿರೋದು.
Okay sir, thank you, thank you very much. ಈಗ ನಾನು ಇದೇ ಯಾರೇ ಕೂಗಾಡಲಿ ಸಿನಿಮಾದ ಮುಂದುವರೆದ ಶೂಟಿಂಗ್ ಸ್ಪಾಟ್ಗಳನ್ನ ತೋರಿಸ್ತೀನಿ ನೋಡಿ. ಇವಾಗ ಅಪ್ಪು ಮತ್ತೆ ಯೋಗಿ ಅವ್ರು ಇಲ್ಲಿ ನಿಂತಿರ್ತಾರೆ. ಇಲ್ಲಿಂದ ಬಾರೋ ಬಾರೋ ಅಂತ ಹೇಳ್ತಾರಲ್ಲ, ಅವ್ರು ಮತ್ತೆ ಅಲ್ಲೇ ಅಲ್ಲಿ ಈ ಕಡೆನೇ ಹೋಗ್ತಾರೆ, ಹಿಂಗೇ ಹೋಗ್ತಾರೆ. ಇಲ್ಲಿಂದ ನೆಕ್ಸ್ಟ್ ಸೀನ್ ನಾನು ತೋರಿಸ್ತಾ ಹೋಗ್ತೀನಿ ನೋಡಿ. ಸೊ ಇಲ್ಲಿ ನೋಡ್ಬೋದು, ಇಲ್ಲಿ ಬಂದು ಲಾರಿ ಈ ಕಡೆಯಿಂದ ಬಂದು ಗುದಿಯುತ್ತಲ್ಲ, ಆಗ ಪುನೀತ್ ರಾಜ್ಕುಮಾರ್ ಅವರು ಯೋಗಿ ಅವರು ಇಲ್ಲಿಂದ ಪಾಸ್ ಆಗ್ಬಿಡ್ತಾರೆ. ಲಾರಿ ಬಂದು ಗುದಿತಾ ಇದ್ದಂಗೆ. ಅವಾಗ ಲಾರಿಲಿರೋರು ಹೇಳ್ತಾರೆ ಹೋಗಿ ಹೋಗಿ ಅಂತ. ಅವಾಗ ಪುನೀತ್ ರಾಜ್ಕುಮಾರ್ ಇದೇ ಜಾಗದಲ್ಲಿ ನೋಡಿ, ಆ ಮರ ಮ್ಯಾಚ್ ಮಾಡ್ತೀನಿ, ಇಲ್ಲಿದೆ ನೋಡಿ ಆ ಮರ ಇವತ್ತಿಗೂ ಇದೆ. ಇಲ್ಲಿಂದ ಪಾಸ್ ಆಗ್ತಾರೆ. ಅಲ್ಲಿ ಪಾಸ್ ಮಾಡ್ಬೇಕಾದ್ರೆ ಗಾಡಿನ ಒಂಚೂರು ವೀಲಿಂಗ್ ಮಾಡ್ತಾರೆ. ಆ ವೀಲಿಂಗ್ ಮಾಡಿ ಯೋಗಿ ಮತ್ತೆ ಪುನೀತ್ ಇಬ್ರು ಟೂ ವೀಲರಲ್ಲಿ ಹೀಗೆ ಹೋಗ್ತಾರೆ ಜುಯ್ ಅಂತ. ಸೊ ಇದು ಸೀನ್ ಕಟ್ ಮಾಡಿದ್ರೆ ನೆಕ್ಸ್ಟ್ ಸೀನ್ ಕಟ್ ಆಗೋದು ಈ ರೋಡಲ್ಲಿದೆ, ಅಲ್ಲಿಗೋಗಿ ನಾನು ಮಾಡ್ತೀನಿ ನೋಡಿ. ಸೊ ಇಲ್ಲಿಗೆ ಬರ್ತಾರೆ ನೋಡ್ಬೋದು, ಈ ಅಪಾರ್ಟ್ಮೆಂಟ್ ಇದೆಯಲ್ಲ, ಹಿಂಗೆ ಗಾಡಿ ಪಾಸ್ ಆಗುತ್ತೆ. ಹಿಂದೆಗಡೆ ಓಡ್ತಾ ಇರ್ತಾರೆ, ಈ ಗಾಡಿ ಇಲ್ಲಿ ಪಾಸ್ ಆಗುತ್ತೆ. ಇಲ್ಲಿ ಅಪಾರ್ಟ್ಮೆಂಟ್ ಇದೆ ನೋಡಿ, ಇದೇ ಫ್ರೇಮಲ್ಲಿ ಇಟ್ಟಿರ್ತಾರೆ, ಹಿಂಗೆ ಪಾಸ್ ಆಗ್ತಾರೆ. ಕ್ಯಾಮ್ರಾ ಇನ್ನೊಂಚೂರು ಆ ಸೈಡ್ ಇರುತ್ತೆ ಅನ್ಸುತ್ತೆ, ಬಟ್ ಇದೇ ಅಪಾರ್ಟ್ಮೆಂಟ್ ನೋಡಿ. ಈ ಅಪಾರ್ಟ್ಮೆಂಟಲ್ಲಿ ಹಿಂಗೆ ಇದು ಮ್ಯಾಚ್ ಮಾಡಿದ್ದೀನಿ ನೋಡಿ, ಹಿಂಗೆ ಗಾಡಿ ಪಾಸ್ ಆಗುತ್ತೆ. ಇಲ್ಲಿ ಕಾಂಪೌಂಡ್ ಹಾಕಿರೋದ್ರಿಂದ ಆ ಸೈಡ್ ಅಲ್ಲಿ ಕ್ಯಾಮ್ರಾ ಇಟ್ಟಿರ್ತಾರೆ, ಬಟ್ ಇಲ್ಲಿ ರಿಸ್ಟ್ರಿಕ್ಷನ್ ಕಂಬಿಗಳೆಲ್ಲ ಹಾಕಿರೋದ್ರಿಂದ ನಾನು ಇಲ್ಲೇ ನಿಂತ್ಕೊಂಡು ಮಾಡ್ತಾ ಇದ್ದೀನಿ. ಇಲ್ಲಿ ಬಂದಾಗ ಹಿಂಗೆ ನೋಡ್ಬೋದು, ಹಿಂಗೆ ಹಿಂಗೆ ಡೌನ್ ಇದೆಯಲ್ಲ, ಡೌನಿಂದ ಹಂಗೆ ಪಾಸ್ ಆಗ್ತಾರೆ. ಇದು ಕ್ಯಾಮ್ರಾ ಹೀಗೆ ಇಟ್ಟಿರ್ತಾರೆ. ಸೊ ಅಲ್ಲಿ ನೋಡ್ಬೋದು, ಇಲ್ಲಿ ಕಂಬ ಇದೆಯಲ್ಲ, ಈ ಕಂಬ ಸಹ ಮ್ಯಾಚ್ ಆಗ್ತಾ ಇದೆ ನೋಡಿ. ಎರಡು ಕಂಬ ಇದೆಯಲ್ಲ, ಎರಡು ಕಂಬ ಸಹ ಮ್ಯಾಚ್ ಆಗುತ್ತೆ. ಆ ಮರ ಸಹ ಹಾಗೆ ಇದೆ, ಒಂದು ಸ್ವಲ್ಪ ದೊಡ್ಡದಾಗಿದೆ ಅದು. ಇಲ್ಲಿ ಪಾಸ್ ಆಗ್ತಾರೆ, ಈ ರೋಡಲ್ಲಿ ಎಂಡ್ ಆಗ್ತಾರೆ. ಇದೇ ಸೀನ್ ಕಟ್ ಮಾಡಿದ್ರೆ ವಿಲನ್ಸ್ ಎಲ್ಲ ಇಲ್ಲಿಂದ ಓಡ್ಕೊಂಬತ್ತಾ ಇರ್ತಾರೆ ನೋಡ್ಬೋದು. ಇಲ್ಲೆಲ್ಲ ಇವಾಗ ಕಾರ್ ಇದೆಯಲ್ಲ, ಆ ಕಾರ್ ಹತ್ರ ಓಡ್ಕೊಂಬತ್ತಾ ಇರ್ತಾರೆ. ಇಲ್ಲಿ ಅಪ್ಪತ್ಕೊಂಡ್ ಬರ್ತಾ ಇರ್ತಾರೆ. ಸೊ ಇಲ್ಲಿ ಎಸ್ಕೇಪ್ ಆಗ್ತಾರೆ. ಈ ಸೀನ್ ಇಲ್ಲಿಗೆ ಎಂಡ್ ಆಗುತ್ತೆ.
ಸೊ ಇದೆಲ್ಲ ಆದಮೇಲೆ ಚೇಸಿಂಗ್ ಸೀನ್ ಎಂಡಲ್ಲಿ ಭಾವನವ್ರು ಹೇಳ್ತಾರೆ, ಎಷ್ಟು ವರ್ಷ ಅಂತ ಓಡ್ತೀಯಾ, ಎದುರಿಸ್ಬೇಕು ಅಂದಾಗ ಪುನೀತ್ ರಾಜ್ಕುಮಾರ್ ಅವರು ಮತ್ತೆ ತಮ್ಮ ಗಾಡಿನ ಹಿಂತಿರುಗಿಸಿ ಯೋಗಿ ಅವ್ರನ್ನ ಕರ್ಕೊಂಡು ಇಲ್ಲಿ ಓಡ್ ಬರ್ತಾರೆ. ನೋಡ್ಬೋದು ಇಲ್ಲಿ ಇದೇ ಸೀನ್ ಅದು. ಇಲ್ಲಿಂದ ಓಡ್ ಬರ್ತಾರೆ. ಇಲ್ಲಿ ಯಾವುದಾದ್ರು ಗಾಡಿ ಬಂದರೆ ನಿಮ್ಗೆ ಗೊತ್ತಾಗುತ್ತೆ ನೋಡಿ. ಡೌನ್ ಇದೆ, ಇದು ತುಂಬ ಡೌನ್ ಇದೆ. ಅಲ್ಲಿಂದ ಬಂದಾಗ ಹಿಂಗೆ ಮೇಲಿಂದ ನೋಡಿ ಆಟೋ ಬಂತಲ್ಲ, ಹಿಂಗೆ ಓಡ್ ಬರ್ತಾರೆ. ಹಿಂಗೆ ಓಡ್ ಬಂದಾಗ ವಿಲನ್ಸ್ ಮತ್ತು ಪುನೀತ್ ರಾಜ್ಕುಮಾರ್ ಯೋಗಿ ಅವರು ಫೇಸ್ ಟು ಫೇಸ್ ಆಗೋದು ಇಲ್ಲೇ ನೋಡಿ. ಇದೇ ಜಾಗದಲ್ಲೇ ಹೊಡೆದಾಡೋದು, ಇಲ್ಲೇ ಆ ಫೈಟ್ ನಡೆಯೋದು ನೋಡ್ಬೋದು. ಇಲ್ಲಿ ರೈಲ್ವೆ ಟ್ರ್ಯಾಕ್ ಇದೆ ನೋಡಿ. ಈ ರೈಲ್ವೆ ಟ್ರ್ಯಾಕ್ ಇವತ್ತು ಅವತ್ತು ಇಲ್ಲಿ ಇದಕ್ಕೆಲ್ಲ ಹೊಡಿತಾರೆ. ಇಲ್ಲೆಲ್ಲ ಹೊಡೆದು ಆ ಇದು ನೋಡಿ ಗ್ರಿಲ್ ಇವತ್ತಿಗೂ ಹಾಗೆ ಇದೆ. ಆ ಗ್ರಿಲ್ಗೆ ಹೊಡೆದಾಡ್ಕೊಂಡು ಇಲ್ಲೇ ಫೈಟ್ ಆಗೋದು. ಇಲ್ಲಿ ಈ ಜಾಗದಲ್ಲಿ ಹೊಡಿತಾರೆ ನೋಡಿ. ಯೋಗಿ ಒಂದು ಶಾರ್ಟಲ್ಲಿ ಯೋಗಿ ಹೊಡಿತಾರೆ. ಅದೆಲ್ಲ ಇಲ್ಲೇ ನಡೆದಿರೋದು. ಇದಿರೋದು HMTಲಿ. ಸೊ ನೋಡ್ಬೋದು ಇಲ್ಲಿ ಫೈಟಿಂಗ್ ಮಾಡ್ಬೇಕಾರೆ ಇನ್ನೊಂದಿದೆ. ಇಲ್ಲಿ ಉರುಳಿ ಬೀಳ್ತಾರೆ ಪುನೀತ್ ರಾಜ್ಕುಮಾರ್ ವಿಲನ್ಸ್ ಎಲ್ಲ. ಇಲ್ಲಿ ಒಂದಷ್ಟು ಸೀನ್ ಆಗುತ್ತೆ. ಅವಾಗ ಹಸಿರಿತ್ತು, ಇವಾಗ ಒಂದು ಸ್ವಲ್ಪ ಬೇಸಿಗೆ ಇರೋದ್ರಿಂದ ಇದೆಲ್ಲ ಒಣಗಿದೆ. ಬ್ಯಾಕ್ ಡ್ರಾಪಲ್ಲಿ ಆ ಟ್ರೈನ್ ಎಲ್ಲ ಕಾಣಿಸುತ್ತೆ ನೋಡಿ. ಆ ಟ್ರೈನ್ ಎಲ್ಲ ರೈಲ್ವೆ ಹಳಿ ಇರೋದೆಲ್ಲ ಕಾಣಿಸುತ್ತೆ. ಸೊ ಇಲ್ಲಿ ಬೀಳ್ತಾರೆ ನೋಡಿ, ಇಲ್ಲಿ ಇದೆಯಲ್ಲ, ಇಲ್ಲಿ ಅವಾಗ್ಲಿಗೂ ಇವಾಗ್ಲಿಗೂ ತುಂಬ ಇದಿದೆ ನೋಡಿ. ಈ ಕಡೆಯಿಂದ ತೋರಿಸ್ತೀನಿ, ಇನ್ನೂ ನಿಮಗೆ ಗೊತ್ತಾಗುತ್ತೆ ನೋಡಿ. ಇಲ್ಲಿ ಇದೆಯಲ್ಲ, ಅವ್ರು ಬೀಳ್ತಾರಲ್ಲ, ಇಲ್ಲಿ ಫೈಟ್ ಮಾಡ್ಕೊಂಡು ಫೈಟ್ ಮಾಡ್ಕೊಂಡು ಅಲ್ಲಿ ಫೈಟ್ ಮಾಡ್ತಾರೆ. ಅಲ್ಲಿ ಫೈಟ್ ಆದಮೇಲೆ ಇಲ್ಲಿಂದ ಬಂದು ಇಲ್ಲಿ ಬೀಳ್ತಾರೆ. ಬೀಳ್ತಾ ಇದ್ದಂಗೆ ಇಲ್ಲಿ ಫೈಟಿಂಗ್ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ಬ್ಯಾಕ್ ಡ್ರಾಪಲ್ಲಿ ಟ್ರೈನ್ ಇರುತ್ತೆ. ನಮ್ಮ ಯಾರೇ ಕೂಗಾಡಲಿ ಸಿನಿಮಾ ನಮ್ಮ ಅಪ್ಪು ಅವ್ರದ್ದು ಶೂಟಿಂಗ್, ಯಾರೇ ಕೂಗಾಡಲಿ ಸಿನಿಮಾದ ಕ್ಲೈಮ್ಯಾಕ್ಸ್ ಶೂಟಿಂಗ್ ಇಲ್ಲೇ ಆಗೋದು. ನೋಡಿದ್ರಲ್ಲ ಸ್ನೇಹಿತರೆ, ಇದು ಯಾರೇ ಕೂಗಾಡಲಿ ಸಿನಿಮಾದ ಮೇಕಿಂಗ್ ದೃಶ್ಯಾವಳಿಗಳು ಮತ್ತು ಸ್ಪಾಟು. ನಾನು ಆಗಲೇ ಹೇಳ್ದಂಗೆ ಅದೊಂದು ಸರ್ಕಲ್ ಇದೆಯಲ್ಲ, ಅದನ್ನು ಸರಿಪಡಿಸ್ಬೋದಾ ಅಂತ ನಾನು ಕೇಳ್ತಾ, ಇದೇನಾದರೂ ಅಕಸ್ಮಾತ್ ಅವ್ರಿಗೆ ಗೊತ್ತಿಲ್ದಲೇ, ದೊಡ್ಡ ಮನೆಗೆ ಗೊತ್ತಿಲ್ದಲೇ ಇದೆಲ್ಲ ಎಡವಟ್ಟುಗಳಾಗಿದೆ ಅಂದರೆ ಅವ್ರಿಗೂ ಅದು ಇದು ತಲುಪಿದ್ರೆ ಖಂಡಿತ ಅವ್ರು ಸರಿಪಡಿಸ್ತಾರೆ ಅಂತ ನಾನು ಅನ್ಕೋತೀನಿ. ಇದು ಇವತ್ತಿನ ವಿಡಿಯೋ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. Thank you, thank you very much.